ಹಾಂ ಬ್ರದರ್, ಬಿಗ್ ಬಾಸ್ ಫಿನಾಲೆ ನಡೀತಿದೆ, ನಿಮ್ಗೆ ಯಾರು ಗೆಲ್ಬೇಕು?
ನನಗೆ ಪ್ರಕಾರ ಕಾರ್ತಿಕ್ ಗೆಲ್ಬೋದು ಅನ್ಸುತ್ತೆ.
ಕಾರ್ತಿಕ್ ಗೆಲ್ಬೋದ? ನಿಮ್ಗೆ ಯಾರು ಗೆಲ್ಬೇಕು?
ಕಾರ್ತಿಕ್
ಕಾರ್ತಿಕ್ ಅವರೇ ಗೆಲ್ಬೇಕು. ಯಾಕೆ?
ಅವರು ಒಳ್ಳೆ ಪ್ರಭಾ ಇದು ಮಾಡ್ತಾರೆ, ಪರ್ಫಾರ್ಮೆನ್ಸು ಒಳ್ಳೆ ಗೇಮ್ ಆಡ್ತಾರೆ ಆ ಥರ.
ಹಾಂ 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 ಕಾರ್ತಿಕ್ ಅವ್ರು ಒಳ್ಳೆ ಆಡ್ತಾ ಇದ್ದಾರೆ ಎಲ್ಲ ಓಕೆ ಅಂದ್ರೆ, ಕಾರ್ತಿಕ್ ಅವ್ರನ್ನ ಯಾರಾದ್ರೂ ತುಂಬಾ ಬಳಸ್ಕೊಂಡ್ರ ಬಿಗ್ ಬಾಸ್ ಮನೆಯಲ್ಲಿ? ಅವ್ರನ್ನ ಬಳಸ್ಕೊಂಡು ಯಾರು ಮೇಲ್ ಬಂದ್ರು ಅಂತ ಅನ್ಸುತ್ತೆ ನಿಮ್ಗೆ?
ಅವ್ರನ್ನ ಬಳಸ್ಕೊಂಡು ಮೇಲ್ ಬರೋ ಅಂಥವ್ರು ಇದ್ದಾರೆ, ಬಟ್ ಅವರು ಜಾಸ್ತಿ ಇಲ್ಲ.
ಹಾಂ, ಯಾರು ಅವ್ರನ್ನ ಬಳಸ್ಕೊಂಡು ಮೇಲ್ ಬರುವಂತವ್ರು ಅಂದ್ರೆ ಯಾರು ಬಿಗ್ ಬಾಸ್ ಮನೆಯಲ್ಲಿ?
ಇವರು ಇದ ಸಂಗೀತ ಅನ್ನೋರು ಇದ್ದಾರೆ, ಆಮೇಲೆ ವಿನಯ್ ಅನ್ನೋರು ಇದ್ದಾರೆ.
ಹಾ, ವಿನಯ್. ಯಾವ ರೀತಿ ಬಳಸ್ಕೊಂಡ್ರು ಅಂತ
ಅಂದರೆ ಗೇಮ್ ಆಟದಲ್ಲಿ ಬಳಸ್ಕೊಂತಾರೆ ಸ್ವಲ್ಪ, ಆಮೇಲೆ ಇನ್ನೂ ಹೆಚ್ಚು ಇದಿದೆ.
ಬಳಸ್ಕೊಂಡು ಖಂಡಿತ ಅವರು ನಿಮ್ಗೆ ಕಾರ್ತಿಕ್ ಅವರು ವಿನ್ ಆಗ್ತಾರೆ ಅಂತ ಅನ್ಸುತ್ತೆ.
ಖಂಡಿತ.
ಎಲ್ಲ ತುಂಬಾ ಜನ ಹೇಳ್ತಿದ್ದಾರೆ ಪ್ರತಾಪ್ ವಿನ್ ಆಗ್ತಾನೆ, ವಿನಯ್ ವಿನ್ ಆಗ್ತಾನೆ, ಆಲ್ಮೋಸ್ಟ್ ಎಲ್ಲ ಸಂಗೀತ ಸಂಗೀತ ವಿನ್ ಆಗ್ತಾರೆ.
ವಿನಯ್ ವಿನಯ್ ವಿನ್ ಆಗೋದಕ್ಕಿಂತ ಅವ್ರಿಗೆ ಇಷ್ಟು ಕೋಪ ಜಾಸ್ತಿ.
ಯಾರಿಗೆ? ವಿನಯ್ಗೆ.
ವಿನಯ್ ಕೋಪ ಜಾಸ್ತಿ, ಅಷ್ಟು ವಿನ್ ಆಗಲ್ಲ ಅಂತ ನನ್ನ ಅಭಿಪ್ರಾಯ.
ಹಾ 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 ಓಕೆ, ಕಾರ್ತಿಕ್ ಅವ್ರು ವಿನ್ ಆಗೇ ಆಗ್ತಾರೆ.
ಪಕ್ಕ.
ಬಿಗ್ ಬಾಸ್ ಕಿರೀಟ ಅವರಿಗೆ ಸಿಗುತ್ತಾ?
ಹೌದು.
ಓಕೆ, ಅವ್ರನ್ನ ಬಿಟ್ರೆ ಮತ್ತೆ ಯಾರಿಗೆ ಸಿಗಬಹುದು?
ಅವ್ರು ಬಿಟ್ಟರೆ ಇನ್ನು ಪ್ರತಾಪ್ಗೆ ಸಿಗ್ಬೋದು ಅಂತ.
ಪ್ರತಾಪ್ ಅವ್ರಿಗೆ ಸಿಗ್.
ಪ್ರತಾಪ್
ಯಾಕೆ ಪ್ರತಾಪ್ ಅವ್ರು ತುಂಬಾ ಚೆನ್ನಾಗಿ ಆಡ್ತಾ ಇದಾರ?
ಅವರು ಮಾಡ್ತಿದ್ದಾರೆ, ಒಳ್ಳೆ ಹುಡುಗನೇ.
ಹ್ಮ್ ಇವಾಗ ಟಾಪ್ ಫೈವ್ ಅಲ್ಲಿ ಇದ್ದಾರೆ, ಒಂದ್ ಐದು ಜನ ಇದ್ದಾರೆ ಇವಾಗ.
ಹೌದು.
ಫಸ್ಟ್ ಸೆಕೆಂಡ್ ಅಂತ ಸೆಕೆಂಡ್ ಅಂತ ಬರ್ತಾರೆ.
ಹ್ಞೂ ಹ್ಞೂ
ರೈಟ್ ಸರ್, ಸುದೀಪ್ ಸರ್ ಒಬ್ಬ ಫಸ್ಟ್ ಸೆಕೆಂಡ್ ಅಂತ ಕೈ ಎತ್ತಾರೆ ಸುದೀಪ್ ಸರ್. ಫಸ್ಟ್ ಸೆಕೆಂಡ್ ಅಂತ ಕೈ ಎದ್ದಾಗ ಯಾರು ಇರ್ಬೋದು? ಆ ಫಸ್ಟ್ ಸೆಕೆಂಡ್ ಅಲ್ಲಿ ಆ ಪ್ಲೇಸಲ್ಲಿ ಯಾರು ಇರ್ಬೋದು?
ಪ್ಲೇಸಲ್ಲಿ ಕಾರ್ತಿಕ್ ಅನ್ನೋ ಇರ್ಬೋದು ಅಂತ ನನ್ನ ಇದು.
ಇರ್ಬೋದು. ಓಕೆ ಓಕೆ ರೈಟ್ ಲೆಫ್ಟ್ ಅಂತ ಬಂದ್ರೆ ಒಂದು ಪ್ಲೇಸಲ್ಲಿ ಕಾರ್ತಿಕ್, ಇನ್ನೊಂದು ಪ್ಲೇಸಲ್ಲಿ ಯಾರು ಇರ್ತಾರೆ?
ವಿನಯ್.
ವಿನಯ್ ಅವ್ರು ಇರ್ತಾರೆ. ನಿಮಗೆ ವಿನ್ ಆಗ್ಬೇಕಾಗಿರೋದು ಕಾರ್ತಿಕ್ ಅವರೇ ವಿನ್ ಆಗ್ಬೇಕು.
ಕಾರ್ತಿಕ್.
ನೀವು ಅವ್ರ ಅಭಿಮಾನಿನಾ?
ಅಭಿಮಾನಿ.
ಓಕೆ, ನೀವು ನೋಡ್ತೀರಮ್ಮ ಬಿಗ್ ಬಾಸ್?
ಹ್ಞೂ ನೋಡ್ತೀವಿ.
ಬಿಗ್ ಬಾಸ್
ಓಕೆ, ನಿಮ್ಗೆ ಯಾರು ಇಷ್ಟ?
ನಮಗೆ ವಿನಯ್.
ವಿನಯ್ ಇಷ್ಟ. ಅಂದ್ರೆ ಇವಾಗ ಫೈನಲ್ ನಡೀತಾ ಇದೆ, ಒಂದು ಐದು ಜನ ಇದ್ದಾರೆ, ಯಾರು ವಿನ್ ಆಗ್ಬೇಕು ನಿಮಗೆ?
ಹೌದು ಹೌದು ಹೌದು, ವಿನಯ್.
ವಿನಯ್ ಅವರೇ ವಿನ್ ಆಗ್ಬೇಕು.
ಹೌದು, ಅವರು ಫಿಲಮ್ ಸೀರಿಯಲ್ ಎಲ್ಲ ನೋಡ್ತಾ ಇದ್ದೀವಿ, ಅವರು ಅದರಿಂದ ಅವರು ವಿನ್ ಆಗಬೇಕು ಅಂತ.
ಯಾಕೆ ವಿನಯ್ ಅವರೇ ವಿನ್ ಆಗ್ಬೇಕಂತಿದ್ರೆ ಯಾಕೆ? ಹಾ, ವಿನ್ ಆಗ್ಬೇಕಂತಿದ್ರೆ ಎಲ್ಲ ಹೇಳ್ತಾರೆ ತುಂಬಾ ಕೋಪ ಮಾಡ್ಕೋತಾರೆ, ಅಗ್ರೆಸಿವ್ ಆಗಿ ಆಡ್ತಾರೆ, ಎಲ್ರನ್ನೂ ಟಾರ್ಗೆಟ್.
ಅದು ಯಾರ ಮೇಲೇನೂ ಕೋಪ ಮಾಡ್ಕೊತಾರೆ, ಎಲ್ಲರ ಮೇಲೂ ಕೋಪ ಮಾಡ್ಕೊಳ್ಳೋ, ಅದು ಅನಿರ್ವಿಷಯಾಗಿ ಕೋಪ ಯಾರ ಮೇಲೆ ಮಾಡ್ಕೋತಾರೆ, ಎಲ್ಲರ ಮೇಲೂ ಕೋಪ ಮಾಡ್ಕೊತಾರೆ ಅಂತ ಹೇಳೋಕ್ಕಾಗಲ್ಲ.
ಹಾ
ಲೈವಲ್ಲಿ ಬರುತ್ತಾ ಇದು?
ಹಾ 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 ಅಂದ್ರೆ ಬಿಗ್ ಬಾಸ್ ಕಿರೀಟ ಇವಾಗ ನಡೀತೆ, ಇನ್ನು ಇವತ್ತೇನ್ ಆ ನಡೆಯುತ್ತೆ, ಫೈನಲ್
ಲೈವಲ್ಲಿ ಬರ್ತಾ ಇದೆಯಾ? ಓಕೆ, ಇವತ್ತು ಫೈನಲಿ,
ಇವತ್ತೇನೆ ಫೈನಲು?
ನಡೆಯುತ್ತೆ. ಹಾ ನಡೆಯುತ್ತೆ.
ಇವತ್ತು ಫೈನಲಿ
ವಿನ್ ಆಗ್ಬೇಕಂತಿದ್ರೆ ನಿಮ್ಗೆ ವಿನಯ್ ಅವರೇ ವಿನ್ ಆಗ್ಬೇಕು.
ವಿನಯ್ ವಿನ್ ಆಗ್ಬೇಕಂತ.
ವಿನಯ್ ಅವ್ರು ಬಿಟ್ಟು ಮತ್ತೆ ಯಾರು ವಿನ್ ಆಗ್ಬಹುದು ಅಂತ ಅನ್ಸುತ್ತೆ? ಇದ್ದೇರೆ ಈ ವಿನಯ್ ಅವ್ರು ಆಗಿಲ್ಲ ಅಂದ್ರೆ ಮತ್ತೆ ಯಾರು ಆಗ್ಬಹುದು?
ಅವನ ಇವನ ಹೆಸ್ರೇನು? ಪಾರ್ಥಿಬನ?
ಕಾರ್ತಿಕ್ ಕಾರ್ತಿಕ್ ಪ್ರತಾಪ.
ಕಾರ್ತಿ ಅಲ್ಲ, ಪ್ರತಾಪ್.
ಪ್ರತಾಪ್ ಅವರು. ಯಾಕೆ ಪ್ರತಾಪ್ ಅವರು ವಿನ್ ಆಗ್ಬೇಕು?
ಅವನು ಬಡತನದಲ್ಲಿ ಇದು ಮಾ ಇದು ಮಾಡ್ತಾ ಇದ್ದಾನಂತೆ, ಅದಕ್ಕೋಸ್ಕರ ಅವ್ನು ವಿನ್ ಆಗಬೇಕು ಅಂತ.
ಹಾ
ಎರಡರಲ್ಲಿ ಇಬ್ಬರು
ಹ್ಮ್ ಹ್ಮ್ ಎಲ್ರಿಗೂ ಅಲ್ಲಿ ತುಂಬಾ ಇರೋರ್ಗೆ ಎಲ್ರಿಗೂ ಅವಶ್ಯಕತೆ ಇದೆ.
ಓಕೆ, ಆಮೇಲೆ ಸಿಗೋಣ.
ಅವಶ್ಯ, ಎಲ್ಲರೂ ಗೆಲ್ಲಬೇಕಂತ ಅವಶ್ಯಕತೆನೇ.
ಹ್ಮ್ ಒಬ್ರೇ ಗೆಲ್ಲೋದು.
ಮುಖ್ಯವಾಗಿ ಎಲ್ಲರೂ ಗೆಲ್ಲಕ್ಕಾಗಲ್ಲ, ಒಬ್ಬರೇ ಗೆಲ್ಲೋದು.
ಹ್ಮ್
ಎಲ್ಲರಿಗೂ ಆಸೆ ಇರುತ್ತೆ, ಗೆಲ್ಲಬೇಕು ಅನ್ನೋದು ಆಸೆ ಇರುತ್ತಲ್ವಾ, ಅದಕ್ಕೋಸ್ಕರ.
ಬಿಗ್ ಬಾಸ್ ಕಿರೀಟ ಇದ್ರೆ ನಿಮ್ಮ ಪ್ರಕಾರ ವಿನಯ್ಗೆ ಸಿಗ್ಬೇಕಂತ ಹೇಳ್ತಿದ್ರು.
ಹೌದು.
ಓಕೆ, ವಿನಯ್ಗೆ ಏನಾದ್ರು ಹೇಳೋದಿದ್ರೆ ಏನು ಹೇಳ್ತೀರಾ ಅಂತ?
ವಿನಯ್ ಅವರೇ ಗೆಲ್ಲಿ, ಚೆನ್ನಾಗಿ ಆಡಿ, ಚೆನ್ನಾಗಿ ಗೆಲ್ಲಿ.
ಆಡಿ ಎಲ್ಲ ಆಯ್ತು, ಇವತ್ತು ಫೈನಲ್ ಆಗಿದೆ.
ಇವತ್ತು ಫೈನಲು, ಚೆನ್ನಾಗಿ ಇರ್ಬೇಕು, ನೀವೇ ಗೆಲ್ಲಬೇಕು ಅಂತ ಆಸೆ ಇದ್ದೀನಿ. ದೇವ್ರ ಇಚ್ಛೆ, ನಿಮಗೆ ಗೆಲ್ಲಬೇಕು ಅನ್ನೋ ಇದು ದೇವ್ರನ್ನ ಬೇಡ್ಕೋತೀನಿ.
Okay, thank you madam.
Okay, thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.